ಹಾಯ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಚಾರ ಮೇ 10ನೇ ತಾರೀಕು ಬಂದಿರತಕ್ಕಂಥ ಬಸವ ಜಯಂತಿ. ಬಸವ ಜಯಂತಿಯ ವಿಶೇಷತೆ ಏನು? ಚಿನ್ನ ಖರೀದಿ ಮಾಡುವಂಥದ್ದು ಅನ್ನೋದು ವಾಡಿಕೆ, ಅದು ವ್ಯಾಪಾರೋದ್ಯಮಕ್ಕಾಗಿ ಪ್ರಚಲಿತಕ್ಕೆ ಬಂದಿರುವಂಥದ್ದು. ಚಿನ್ನ ತಗೊಳ್ಳೋರಿಗೆಲ್ಲ ಸಮಯ ಹೇಳ್ತೀನಿ, ಲಾಸ್ಟಲ್ಲಿ ವೆಯ್ಟ್ ಮಾಡಿ. ಹಾಗೆ ಈ ಒಂದು ದಿನ ಮನೆಗೆ ಏನನ್ನು ತರಬೇಕು? ಅಕ್ಷಯ ತೃತೀಯ ಅಂತನ್ನುವಾಗ ಕೊನೆ ಆಗದೇ ಇರುವಂಥದ್ದು ಅಂತ. ಈ ದಿನಗಳಲ್ಲಿ ಮಾಡುವ ಶುಭ ಕೆಲಸಗಳು ಅಥವಾ ನಾವು ಏನನ್ನೇ ಮನೆಗೆ ತಂದರೂ ಅಥವಾ ಏನನ್ನೇ ಪ್ರಾರಂಭ ಮಾಡಿದ್ರೂ ಅದು ಅಕ್ಷಯವಾಗುತ್ತೆ. ಸೊ ಚಿನ್ನವನ್ನು ದಯವಿಟ್ಟು ಸಾಲ ಮಾಡಿ ಖರೀದಿ ಮಾಡಬೇಡಿ. ನೀವು ಅಕ್ಷಯ ತದಿಗೆ ದಿನ ಸಾಲ ಮಾಡಿ ಖರೀದಿ ಮಾಡಿದ್ರೆ ಸಾಲವೂ ಕೂಡ ಅಕ್ಷಯವಾಗುತ್ತೆ, ಮರಿಬೇಡಿ. ಎಸ್, ಚಿನ್ನದ ಜೊತೆಗೆ ಮನೆಗೆ ಐದೇ ಐದು ಬಟ್ಟಲಡಿಕೆಯನ್ನು ತಗೊಂಡು ಬನ್ನಿ. ಚಿನ್ನದ ಜೊತೆಗೆ ಬಹಳನೇ ವಿಶೇಷವಾಗಿ ನಿಮಗೆ ಅಭಿವೃದ್ಧಿಯನ್ನು ಕೊಡುವಂಥದ್ದು. ಚಿನ್ನ ತಗೊಳ್ಳೋದಕ್ಕೆ ಸಮಯ ಏನು ಅಂತಂದರೆ ಮಧ್ಯಾಹ್ನ 12:30 ಒಳಗಡೆ ಚಿನ್ನ ತಗೊಳ್ಳುವಂಥದ್ದು ಬಹಳನೇ ಶ್ರೇಯಸ್ಕರ. ಅದಾದ ನಂತರದಲ್ಲಿ ತಗೊಳ್ಬಾರ್ದ ಅಂದರೆ ತಗೊಳ್ಬೋದು, ಆದರೆ ಸಂಜೆ 5 ಗಂಟೆಯಿಂದ ರಾತ್ರಿ 8 ಗಂಟೆವರೆಗೂ ಮತ್ತೆ ಸಮಯ ಇರುತ್ತೆ. ಈ ಒಂದು ಸಮಯದಲ್ಲಿ ಚಿನ್ನವನ್ನು ಖರೀದಿ ಮಾಡಿ ಬಹಳನೇ ಶುಭವಾಗುತ್ತೆ. ಎಸ್, ಈ ಒಂದು ಅಕ್ಷಯ ತದಿಗೆ ದಿನ ದಾನ ಧರ್ಮಗಳನ್ನು ಮಾಡುವಂಥದ್ದು ಬಹಳಷ್ಟು ಬಲವನ್ನು ಕೊಡುವಂಥದ್ದು, ಪುಷ್ಟಿಯನ್ನು ಕೊಡುವಂಥದ್ದು. ಉಪಯೋಗ ಮಾಡ್ಕೊಳ್ಳಿ. ಎಲ್ರಿಗೂ ಒಳ್ಳೆಯದಾಗಲಿ. ಎಲ್ರಿಗೂ ಬಸವ ಜಯಂತಿಯ ಹಾರ್ದಿಕ ಶುಭಾಶಯಗಳು.